ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ. ನೂತನ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರಿಗೆ, ನೂತನ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಪಾಟೀಲ್, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ.
ಜಿಲ್ಲಾಧ್ಯಕ್ಷರ ಚುನಾವಣೆಯ ಪ್ರಕ್ರಿಯೆಯನ್ನು ಮುಗಿಸಿ ಈಗಾಗಲೇ ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳಾದಂಥ ಸನ್ಮಾನ್ಯ ಮಾಜಿ ಶಾಸಕರಾದಂಥ ಶ್ರೀವಂತರವರು ಪ್ರತಿ 3 ವರ್ಷಕ್ಕೊಮ್ಮೆ ಈ ತರ ಸಂಘಟನೆ ಪರ್ವದೊಂದಿಗೆ ಬೂತ್ ಸಮಿತಿಯಿಂದ ರಾಷ್ಟ್ರೀಯ
ಅದರ ಪೈಕಿ ನಿನ್ನೆ ಬೆಳಗಿನಿಂದ ನಾನು ಇಲ್ಲೇ ಇದ್ದು, ಬೆಳಿಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೆ ಅಧ್ಯಕ್ಷರ ನಾಮಪತ್ರ ಸ್ವೀಕಾರ ಮಾಡ್ತಕ್ಕಂಥ ಸಮಯ ಇತ್ತು. ಆ ಪ್ರಕಾರ ಅಧ್ಯಕ್ಷರ ನಾಮಪತ್ರ ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ಸನ್ಮಾನ್ಯ ಸುಭಾಷ್ ಪಾಟೀಲ್ ಒಂದೇ ಒಂದು ನಾಮಪತ್ರವನ್ನ ಸ್ವೀಕಾರ ಮಾಡಿದ್ರು. ಅವರೊಬ್ಬರೇ ನಾಮಪತ್ರವನ್ನು ಕೊಟ್ಟರು. ಯಾರೂ ಕೂಡ ನಾಮಪತ್ರವನ್ನು ಕೊಡ್ಲಿಕ್ಕೆ ಮತ್ತೆ ಯಾರು ಕೂಡ ಬಂದಿರಲಿಲ್ಲ. ಮೊದಲೇ ಕೋರ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡಿದ ಪ್ರಕಾರ ಎಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿ ಅತ್ಯಂತ ಸರ್ವಾನುಮತದಿಂದ ಎಲ್ಲರ ಅಭಿಪ್ರಾಯ 100% ಅಭಿಪ್ರಾಯದ ಮೇರೆಗೆ ಸುಭಾಷ್ ಪಾಟೀಲ್ರನ್ನೇ ಆ ಒಂದು ಸ್ಥಾನಕ್ಕೆ ನಿಯುಕ್ತಿ ಮಾಡಬೇಕಂತಕ್ಕಂಥ ಅಪೇಕ್ಷೆ ಎಲ್ಲ ಕಾರ್ಯಕರ್ತರದ್ದು ಮತ್ತು ಬಂದಿರತಕ್ಕಂಥ ಎಲ್ಲ ನಾಯಕರದ್ದು ಕೂಡ ಆಗಿತ್ತು. ನಾನು ಪ್ರತಿಯೊಂದು ಕೂಡ ಪರಿಶೀಲನೆ ಮಾಡಿದ್ದೀನಿ, ಪ್ರತಿಯೊಬ್ಬರನ್ನು ಭೇಟಿಯಾಗಿದ್ದೀನಿ, ಪ್ರತಿಯೊಬ್ಬರ ಅಭಿಪ್ರಾಯ ಕೂಡ ಸಂಗ್ರಹವನ್ನು ಮಾಡಿದ್ದೀನಿ. ಹೀಗಾಗಿ ಒಂದೇ ಒಂದು ನಾಮಪತ್ರ ಬಂದಿತ್ತು. ಅದನ್ನು ಪರಿಶೀಲಿಸಲಾಗಿ ನಾಮಪತ್ರ ಕೂಡ ಅತ್ಯಂತ ಕರೆಕ್ಟ್ ಆಗಿರ್ತಕ್ಕಂಥದ್ದು, ಯಾವುದೇ ಕೂಡ ತೊಂದರೆ ಅದರಲ್ಲಿ ಇರಲಿಲ್ಲ. ವಾಪಸ್ ತೆಗೆದುಕೊಳ್ಳೋದಕ್ಕೂ ಕೂಡ ಮಧ್ಯಾಹ್ನ 3 ಗಂಟೆವರೆಗೆ ಸಮಯವನ್ನು ಕೂಡ ಕೊಟ್ಟಿದ್ವಿ. ನಾಮಪತ್ರ ವಾಪಸ್ ಕೂಡ ಆಗಲಿಲ್ಲ. ಇದೆಲ್ಲದರ ಆಧಾರದ ಮೇಲೆ ಅವತ್ತಿನ ಪ್ರಕ್ರಿಯೆಯನ್ನು ಮುಕ್ತಾಯ ಮಾಡಿ 28ರಂದು ಘೋಷಣೆ ಮಾಡ್ತಕ್ಕಂಥದ್ದನ್ನು ನಾನು ಇಟ್ಟುಕೊಂಡಿದ್ದೇನೆ. ಆ ಪ್ರಕಾರ ಇವತ್ತು ಬೆಳಿಗ್ಗೆ ಈಗ 11 ಗಂಟೆ ಕರೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸುಭಾಷ್ ಪಾಟೀಲ್ರ ಒಂದು ಅಧ್ಯಕ್ಷತೆಯನ್ನು ಸುಭಾಷ್ ದೊಡ್ಡಪ್ಪ ಪಾಟೀಲ್ರವರನ್ನು ಸರ್ವಾನುಮತದಿಂದ ಮುಂದಿನ 3 ವರ್ಷಗಳ ಅವಧಿಗೆ ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಗ್ರಾಮೀಣ ಜಿಲ್ಲೆಗೆ ಅಧ್ಯಕ್ಷರನ್ನಾಗಿ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಆ ಪ್ರಕಾರ ಇಂದಿನಿಂದ ಅವರು ಈ ಜಿಲ್ಲೆಯ ಅಧ್ಯಕ್ಷರಾಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾರಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ತೇನೆ. ಧನ್ಯವಾದ.
ಆತ್ಮೀಯ ಬೂತ್ ಮಟ್ಟದ ಕಾರ್ಯಕರ್ತರು, ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ಸಂಸದರು, ಮಾಜಿ ಸಂಸದರು ಮತ್ತು ನಮ್ಮೆಲ್ಲ ಮುಖಂಡರು ಕೂಡ ಇವತ್ತು ನನಗ ಅತ್ಯಂತ ಬೆಂಬಲವಾಗಿ ಮತ್ತು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ಇವತ್ತು ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ನಮ್ಮ ರಾಜ್ಯ ನಾಯಕರಿಗೂ, ನಮ್ಮ ರಾಷ್ಟ್ರೀಯ ನಾಯಕರಿಗೂ ಮಾಧ್ಯಮದ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.